ಬರೀ ದುಡ್ಡಿಗೋಸ್ಕರ ದುಡಿತೀನಿ ಅನ್ನೋದಾದ್ರೆ ಆಗಲ್ಲ ಸರ್. ನಾವು ದುಡಿಮೆಗೆ ಮೋಸ ಮಾಡಿದ್ರು ದುಡಿಮೆ ನಮಗ್ ಮೋಸ ಮಾಡಲ್ಲ ಸರ್.
Okay.
ಅದೊಂದು ಕಾನ್ಸೆಪ್ಟ್ ಇಟ್ಕೊಂಡು ಇದೊಂದು ಸ್ಟಾರ್ಟ್ ಮಾಡಿದೀನಿ ಸರ್. ನನ್ನ ಹತ್ರ ಒಂದು ಮಿಷಿನ್ ಇತ್ತು, ಇವತ್ತು ನಾನು ಇಷ್ಟೊಂದು ಮಿಷಿನ್ ಹಾಕೊಂಡು ಕೆಲಸ ಮಾಡ್ತಿದ್ದೀನಿ. ಒಂದ್ ನಾಲ್ಕು ಜನಕ್ಕೆ ಕೆಲಸ ಕೊಟ್ಟಿದ್ದೀನಿ.
Okay.
ಇದು ನನ್ನ ಒಂದು ವೃತ್ತಿಯ ತೃಪ್ತಿ ಸರ್.
Great great.
ನನ್ನ ನೀವು ಸ್ಟಾರ್ಟ್ ಅಪ್ ಮಾಡ್ದಾಗ್ಲೇನೆ ಅರೌಂಡ್ ಒಂದ್ 35,000ರಿಂದ 40,000 ತನಕ ದುಡಿಮೆ ಮಾಡ್ಕೋಬಹುದು ಸರ್. ಇದು ಹೋಗ್ತಾ ಹೋಗ್ತಾ ಹಂತ ಹಂತವಾಗಿ ನೀವು 1 ಲಕ್ಷ ತನಕನೂ ದುಡಿಮೆ ಮಾಡ್ಬೋದು.
Okay. Okay.
ಇದ್ರಲ್ಲಿ ನಿಮ್ಗೆ ಯಾವ್ದೇ ಒಂದು ಎಕ್ಸ್ಪೈರಿ ಡೇಟ್ ಏನು ಇರೋದಿಲ್ಲ ಸರ್.
ಹೌದು,
ಎಕ್ಸ್ಪೈರಿ ಡೇಟ್ ಇರೋದಿಲ್ಲ. ಅಂಡ್ ಯೂಸ್ ಅಂಡ್ ಥ್ರೋ. ಒಂದು ಮಷಿನ್ ಇಟ್ಕೊಂಡು ಮನೇಲಿ ಇಟ್ಕೊಂಡು ನೀವು ನಿತ್ಯದ ಜೀವನಕ್ಕೆ ಏನು ನೀವು ಇನ್ನೊಬ್ಬರಿಗೆ ಡಿಪೆಂಡ್ ಆಗದೆ ಇರೋಂತ ಜೀವನನ ನಡೆಸಬಹುದು ಸರ್.
ನೆಟ್ವರ್ಕ್
ರಾ ಮೆಟೀರಿಯಲ್ಸ್ ಆಗ್ಲಿ ಏನಾದ್ರೂ ಆಗ್ಲಿ ನಮ್ಗೆ ಕೈಗೆ ಎಟುಕೋ ಹಂತದಲ್ಲಿ ಸಿಗತ್ತೆ ಸರ್. ಲೋ ಅಂದ್ರೆ ಲೋ ಇನ್ವೆಸ್ಟ್ಮೆಂಟ್ ಅಲ್ಲಿ ಮಾಡ್ಕೋಬಹುದು.
ಮಾರ್ಕ್
ಇದು ಫುಲ್ಲಿ ಆಟೋಮ್ಯಾಟಿಕ್ ಸರ್. ಕೆಲಸ ಕಮ್ಮಿ ಆಗುತ್ತೆ. ಆಮೇಲೆ ಇನ್ ಟೈಮ್ ಪ್ಯಾಕಿಂಗ್ ಸೀಲಿಂಗ್ ಎಲ್ಲ ಆಗೋಗುತ್ತೆ ಸರ್. ಎಲ್ಲಾ ರೀತಿನೂ ತರಬೇತಿ ಕೊಡ್ಲಿಕ್ಕೆ, ಟ್ರೈನಿಂಗ್ ಮಾಡ್ಲಿಕ್ಕೆ ಎಲ್ಲಾ ರೀತಿನೂ ಸಪೋರ್ಟಿವ್ ಆಗಿರೋದಕ್ಕೆ ನನ್ ಕಡೆಯಿಂದ ಯಾವ ರೀತಿ ಸಪೋರ್ಟ್ ಬೇಕು ಅಂದ್ರೆ ಅವ್ರು ಬಂದು ಒಂದಿನ ನೋಡಿ ಇಲ್ಲಿ ಟ್ರೈನ್ ಆಗಿ ಅದಾದ್ಮೇಲೆ ಮೆಷಿನ್ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು ಸರ್.
ರಾ ಮೆಟೀರಿಯಲ್ ನೀವೇ ಕೊಡ್ತೀರಾ?
ಹೌದು ಸರ್, ರಾ ಮೆಟೀರಿಯಲ್ ಕೂಡ ನಾನೇ ಸಪ್ಲೈ ಮಾಡ್ತೀನಿ. ಅದು ಆನ್ ಟೈಮ್ ಡೆಲಿವರಿ ಇರುತ್ತೆ.
ಸೊ ಹಾಯ್ ವೀಕ್ಷಕರೇ, ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಸೊ ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ಮೈಸೂರಲ್ಲಿ ಇದ್ದೀನಿ ನಾನು, ಸಾಂಸ್ಕೃತಿಕ ನಗರಿ ಮೈಸೂರಲ್ಲಿ ಇದ್ದೀನಿ. ನಮ್ ಜೊತೆ ಮಿಲನ ಮೇಡಮ್ ಅವರು ಇದ್ದಾರೆ. ಸೊ ಅವ್ರ ಜೊತೆ ಬಂದು ಒಂದು ಇಂಟರ್ವ್ಯೂ ಮಾಡಿ ಮೋಟಿವೇಶನ್ ವಿಡಿಯೋ ಮಾಡ್ಬೇಕಂಬುದೇ ನನ್ನ ಉದ್ದೇಶ ಆಗಿತ್ತು. ಸೊ ಅವ್ರು ಏನಂತಂದ್ರೆ ವೃತ್ತಿಯಲ್ಲಿ ಇಂಜಿನಿಯರಿಂಗ್ ಮುಗಿಸಿದ್ದಾರೆ, ಅವ್ರದ್ದೇ ಆದ ಒಂದು ಸ್ವಂತ ಕಂಪನಿನ ಬಿಲ್ಡ್ ಮಾಡಿದ್ದಾರೆ. ಸೊ ಅವರು ಫಸ್ಟ್ ಏನಂತಂದ್ರೆ ಒಂದು ಮಷೀನ್ ಇಂದ, ಒಂದು ಪೇಪರ್ ಪ್ಲೇಟ್ ಮಷೀನ್ ಇಂದ ಸ್ಟಾರ್ಟ್ ಮಾಡಿ ಸೊ ಇವತ್ತೊಂದು ಹತ್ತಾರು ಜನಕ್ಕೆ ಏನಂತಂದ್ರೆ ಕೆಲಸ ಕೊಟ್ಟಿದ್ದಾರೆ. ಅವ್ರದ್ದೇ ಆದ ಕಂಪನಿ ಬಿಲ್ಡ್ ಮಾಡಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ ಸರ್, welcome sir.
Madam, ನನಗೆ ಮೈಸೂರಿಗೆ ಬಂದು ತುಂಬಾ ಖುಷಿ ಅನ್ಸಿತ್ತು. ನಿಮ್ ಕಂಪನಿ ನೋಡಿ, ನಿಮ್ಮನ್ನ ನೋಡಿ ತುಂಬಾ ಖುಷಿ ಅನ್ಸಿತ್ತು.
Thank
madam, ಈಗ ಫಸ್ಟ್ ನಿಮ್ ಪರಿಚಯ ಎಲ್ಲ ತಿಳಿಸ್ಕೊಡಿ.
okay sir. Sir, ನನ್ನ ಹೆಸರು ಮಿಲನಾ ಅಂತ.
ಓಕೆ
ನಾನು ಮೂಲತಃ ಮೈಸೂರು ಅವಳೇನೆ. ನಾನು ಚಾಮರಾಜನಗರ ಬಂದು ನನ್ನ ಡಿಸ್ಟ್ರಿಕ್ಕು.
ಓಕೆ
ನಂದು ಎಜುಕೇಶನ್ ಎಲ್ಲ ಇಂಜಿನಿಯರಿಂಗ್ ಆಗಿದೆ, ಕಂಪ್ಯೂಟರ್ ಸೈನ್ಸ್ ಅಂಡ್ ಇಂಜಿನಿಯರಿಂಗ್ ನಂದು. ಆದ್ಮೇಲೆ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗದೇ ಇರೋದ್ರಿಂದ ನಾನು ನಂದೇ ಆದ ಒಂದು ಕಂಪನಿ ಹುಟ್ಟಾಕ್ಬೇಕು, ಒಂದ್ ನಾಲ್ಕು ಜನಕ್ಕೆ ಕೆಲಸ ಕೊಡ್ಬೇಕು, ಒಂದು ಮಹಿಳೆಗೆ ಸ್ವಾವಲಂಬಿಯಾಗಿ ಬದುಕಬೇಕು, ಇಂಡಿಪೆಂಡೆಂಟ್ ಆಗಿ ಇರ್ಬೇಕು ಅನ್ನೋ ಉದ್ದೇಶದಿಂದ ಒಂದು ಸಣ್ಣದಾಗಿ ಸ್ಟಾರ್ಟ್ ಮಾಡ್ಕೊಂಡಿದೀನಿ ಸರ್.
ಓಕೆ ಮೇಡಮ್, ಈಗ ಇಷ್ಟೆಲ್ಲ ಮಾಡ್ಬೇಕಂದ್ರೆ ಸುಮ್ನೆ ಅಲ್ಲ.
ಅದೇ ಇದು ನನಗೆ ತುಂಬಾ ಕಷ್ಟವಾಗಿದೆ ಸರ್ ಇದೆಲ್ಲ ಮಾಡ್ಲಿಕ್ಕೆ. ಏನೋ ಒಂದು ಇಂಡಿಪೆಂಡೆಂಟ್ ಆಗಿ ಮಾಡ್ತೀನಿ ಅಂದ್ರೆ ನೆಗೆಟಿವ್ ಥಾಟ್ಸ್ ಬೇಗ ಬರುತ್ತೆ.
ಹೌದು.
ಅದನ್ನ ನೆಗೆಟಿವ್ ನ ಪಾಸಿಟಿವ್ ಮಾಡ್ಕೊಳ್ಳೋದು ನಮ್ಮಲ್ಲಿದೆ ಸರ್. ಆ ಹಠ ಒಂದಿದ್ರೆ ಸಾಕಾಗಲ್ಲ ಸರ್, ಅದೊಂದು ಛಲನೂ ಬೇಕು, ಬೆಳಿಬೇಕು ಅನ್ನೋದು.
ಓಕೆ ಓಕೆ
ಆಮೇಲೆ ಇನ್ನೊಂದು ಏನ್ ಹೇಳ್ಬೇಕು ಅಂತ ಹೇಳಿದ್ರೆ, ಬರೀ ದುಡ್ಡಿಗೋಸ್ಕರ ದುಡಿತೀನಿ ಅನ್ನೋದಾದ್ರೆ ಆಗಲ್ಲ ಸರ್. ನಾವು ದುಡಿಮೆಗೆ ಮೋಸ ಮಾಡಿದ್ರು ದುಡಿಮೆ ನಮಗ್ ಮೋಸ ಮಾಡಲ್ಲ ಸರ್.
ಓಕೆ.
ಅದೊಂದು ಕಾನ್ಸೆಪ್ಟ್ ಇಟ್ಕೊಂಡು ಇದೊಂದು ಸ್ಟಾರ್ಟ್ ಮಾಡಿದೀನಿ ಸರ್. ನನ್ನ ಹತ್ರ ಒಂದು ಮಿಷಿನ್ ಇತ್ತು, ಇವತ್ತು ನಾನು ಇಷ್ಟೊಂದು ಮಿಷಿನ್ ಹಾಕೊಂಡು ಕೆಲಸ ಮಾಡ್ತಿದ್ದೀನಿ. ಒಂದ್ ನಾಲ್ಕು ಜನಕ್ಕೆ ಕೆಲಸ ಕೊಟ್ಟಿದ್ದೀನಿ.
ಓಕೆ.
ಇದು ನನ್ನ ಒಂದು ವೃತ್ತಿಯ ತೃಪ್ತಿ ಸರ್, ನನಗೆ ಆತ್ಮ ತೃಪ್ತಿ ಸರ್.
ಗ್ರೇಟ್ ಗ್ರೇಟ್, ಆತ್ಮತೃಪ್ತಿ. ಮೇಡಮ್ ಈಗ ನಿಮ್ಮ ಕಂಪನಿ ಬಗ್ಗೆ ಹುಟ್ಟು ಹಾಕಿದ ಬಗ್ಗೆ ಹೇಳಿದ್ರಿ ಎಲ್ಲಾನು.
Okay sir.
ಜನರಿಗೆ ಮಾಡೋರ್ಗೆ ಈಗ ಒಂದು ಮಷಿನ್ ತಗೊಂಡು ಮಹಿಳೆಯರು ಮಾಡ್ಬೇಕು, ಯುವಕರು ಮಾಡ್ಬೇಕು ಅನ್ನೋರ್ಗೆ, ಸೊ ಈ ಬಿಸ್ನೆಸ್ ಬಗ್ಗೆ ಬರೀ ಸರ್ ಇದಕ್ಕೆ ಲಾಭ ಇದೆಯಾ, ನಷ್ಟ ಇದೆಯಾ, ಹೆಂಗಿದೆ ಅಂತ ಕೇಳ್ತಿರ್ತಾರೆ. ಫಸ್ಟ್ ಡಿಮೋಟಿವೇಟ್ ಜಾಸ್ತಿ ಜನ ಆಗ್ತಿರ್ತಾರೆ. ಸೊ ನಿಮ್ದು ಯಾವ ತರ ಮೇಡಮ್ ದಾರಿ ಇದೆ ತಿಳಿಸ್ಕೊಡಿ.
ಸರ್, ಇದು ನೀವು ಪ್ರತಿಯೊಂದು ಸಮಸ್ಯೆಗಾಗ್ಲಿ ಯಾವುದೇ ಒಂದು ವೃತ್ತಿ ಪರವಾಗಿ ಹೋದ್ರುನು ನೆಗೆಟಿವ್ ಇರುತ್ತೆ, ಪಾಸಿಟಿವ್ ಇರುತ್ತೆ. ಅದನ್ನ ನಾವು ನೆಗೆಟಿವ್ ನ ಪಾಸಿಟಿವ್ ಮಾಡ್ಕೊಳ್ಳೋದ್ರಲ್ಲೇ ನಮ್ಮ ಒಂದು ಇಂಪಾರ್ಟೆನ್ಸ್ ಇರೋದು, ಎಫೆಕ್ಟಿವ್ ಇರೋದು ಸರ್. ಇದು ನೋಡಿ ಸರ್, ಪೇಪರ್ ಪ್ಲೇಟ್ ಏನಕ್ಕೆ ನಾನು ಇದನ್ನ ಚೂಸ್ ಮಾಡಿದೆ ಅಂದ್ರೆ ಸರ್, ಇದರಲ್ಲಿ ನಿಮ್ಗೆ ಯಾವ್ದೇ ಒಂದು ಎಕ್ಸ್ಪೈರಿ ಡೇಟ್ ಏನು ಇರೋದಿಲ್ಲ ಸರ್.
ಓಕೆ ಓಕೆ, ಹೌದು,
ಎಕ್ಸ್ಪೈರಿ ಡೇಟ್ ಇರೋದಿಲ್ಲ ಅಂಡ್ ಯೂಸ್ ಅಂಡ್ ಥ್ರೋ. ಮತ್ತೆ ಇದನ್ನ ತಿಂದ ಮೇಲೆ ಮತ್ಯಾರು ಇನ್ಯಾರೋ ಯೂಸ್ ಮಾಡಿ ನಮ್ಗೆ ಆರೋಗ್ಯದ ಭಯನೂ ಇರೋದಿಲ್ಲ ಸರ್.
ಓಕೆ
ಹಾಗಾಗಿ ಇದನ್ನ ಚೂಸ್ ಮಾಡಿದ್ದು ಸರ್.
ಓಕೆ
ಆಮೇಲೆ ಇದೆಲ್ಲ ಕ್ವಾಲಿಟೇಟಿವ್ ಆಗಿರುತ್ತೆ ಸರ್, ಕ್ವಾಲಿಟೇಟಿವ್ ಆಗಿರುತ್ತೆ.
ಓಕೆ,
ಆಮೇಲೆ ರಾ ಮೆಟೀರಿಯಲ್ಸ್ ಆಗ್ಲಿ ಏನಾದ್ರೂ ಆಗ್ಲಿ ನಮ್ಗೆ ಕೈಗೆ ಎಟುಕೋ ಹಂತದಲ್ಲಿ ಸಿಗತ್ತೆ ಸರ್. ಲೋ ಅಂದ್ರೆ ಲೋ ಇನ್ವೆಸ್ಟ್ಮೆಂಟ್ ಅಲ್ಲಿ ಮಾಡ್ಕೋಬಹುದು.
ಮಾಡ್ಕೋಬಹುದು.
ನೋಡಿ ಸರ್, ಇದು ಆಟೋಮ್ಯಾಟಿಕ್ ಮಿಷಿನ್ ಇದೆ.
ಓಕೆ
ಇದು ನೋಡಿ, ಅದು ಮ್ಯಾನ್ಯುವಲ್ ಮಿಷಿನ್.
ಓಕೆ
ಇದು ಪ್ಲೇಟ್ ಹೊಡಿಯೋ, ಇದು ಪ್ಲೇಟ್ ಹೊಡಿಯೋ ಮಿಷನ್.
ಓಕೆ
ನಾರ್ಮಲ್ ಆಗಿ ನಮ್ ಮೈಸೂರ್ ಕಡೆ ಚಾಮುಂಡಿ ಹಬ್ಬ ಬಂತು ಅಂದ್ರೆ ಇದಕ್ಕೆ ಬೇಡಿಕೆ ಜಾಸ್ತಿ ಸರ್.
ಓಕೆ, ಟಿಫನ್ ಮಾಡಕ್ಕೆ ಎಲ್ಲಿ ಬೇಕಾದ್ರೂ ಸೇಲ್ ಆಗುತ್ತೆ,
ಎಲ್ ಮಾಡಿದ್ರು ಟಿಫನ್ ಎಲ್ ಫಾಸ್ಟ್ ಫುಡ್ ಅಲ್ಲಿ ಒಂದು ಮಷಿನ್ ಇಟ್ಕೊಂಡು ಮನೇಲಿ ಇಟ್ಕೊಂಡು ನೀವು ನಿತ್ಯದ ಜೀವನಕ್ಕೆ ಏನು ನೀವು ಇನ್ನೊಬ್ಬರಿಗೆ ಡಿಪೆಂಡ್ ಆಗದೆ ಇರೋಂತ ಜೀವನನ ನಡೆಸಬಹುದು ಸರ್.
ನಡೆಸ್ಬೋದಲ್ವಾ?
Okay sir.
Okay, ಈಗ ಮೇಡಮ್ ಮಹಿಳೆಯರು ಇರ್ತಾರೆ, ಈಗ ಸರ್ ಈಗ ಗಾರ್ಮೆಂಟ್ಸ್ ಹೋಗ್ತಿರ್ತಾರೆ, ಕಂಪನಿಗೆ ಹೋಗ್ತಿರ್ತಾರೆ.
Okay sir. ಹ್ಮ್
ಸೊ ಅಲ್ಲೆಲ್ಲ ಹೋಗೋದಕ್ಕಿಂತ ಒಂದು ಬಿಸ್ನೆಸ್ ಮಾಡ್ಕೊಂಡ್ ಗೇಸಿ ಅವ್ರ ಹಸ್ಬೆಂಡ್ ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ಅವ್ರ ಸಮಯನ ಅವ್ರು ಕೊಟ್ಕೊಂಡಂಗ ಆಗುತ್ತಲ್ವಾ?
ಹ್ಮ್
ಏನಂತ ಹೇಳ್ತೀರಾ?
ಹೌದು ಸರ್, ಖಂಡಿತ ಖಂಡಿತ ಸರ್. ಇದನ್ನ ಆ ಜನರೇಷನ್ಗೆ ಟೈಮ್ ಅನ್ನೋದೇ ನಮ್ಗೆ ದುಡ್ಡು ಸರ್.
ಅದೇ ಸಂಪತ್ತು, ಹೌದು ಅಲ್ವಾ?
ದುಡ್ಡು ದುಡ್ಡಲ್ಲ ಸರ್, ಸಮಯನೇ ನಮಗ್ ದುಡ್ಡು. ಹಾಗಾಗಿ ಈ ತರ ಒಂದು ಸ್ವಂತವಾಗಿ ಮಾಡ್ಕೊಂಡ್ರೆ ಮಹಿಳೆಯರಿಗಾಗ್ಲಿ ಯಾರಿಗಾದ್ರೂ ಆಗ್ಲಿ ಸರ್, ಇದು ಮಹಿಳೆಯರಿಗೆ ಒಂದ್ ಅಡ್ವಾಂಟೇಜ್ ಏನಂದ್ರೆ ಸರ್, ಅವರು ಹೊರಗಡೆ ಹೋಗ್ಲಿಕ್ಕೆ ಟೈಮ್ ಆಗುತ್ತೆ.
ಓಕೆ, ಯುವಕರಿಗೆ
ಯಾರೋ ಹೇಳಿದನ್ ಕೇಳೋದು, ಇನ್ ಟೈಮಿಗೆ ಬರ್ಬೇಕು, ಇನ್ ಟೈಮ್ಗೆ ಹೋಗ್ಬೇಕು, ಇದೆಲ್ಲ ಇದ್ರಲ್ಲಿ ಆಗಲ್ಲ ಸರ್. ಮನೇಲಿ ಕುತ್ಕೋ, ಮಾರ್ಕೆಟಿಂಗ್ ಮಾಡು, ಹೋಗ ಅಂಗಡಿಗೆ ಹಾಕು, ನೀನ್ ಅವತ್ತೇ ದುಡಿತೀಯ, ಅವತ್ತೇ ದುಡ್ಡು ತಗೋತೀಯ, ನೀನ್ ತಿಂಗಳ ಸಮಯ ಕಾಯ್ಬೇಕು ಅನ್ನೋ ಒಂದು ಯಾವ್ದೇ ಒಂದು ಟೈಮ್ ಕನ್ಸಂಪ್ಷನ್ ಇರೋದಿಲ್ಲ ಸರ್, ರೆಸ್ಟ್ರಿಕ್ಷನ್ ಇಲ್ಲ.
ಓಕೆ, ಟೈಮ್ ಇರಲ್ಲ, ಆಮೇಲೆ ಯಾರ್ದು ರಿಸ್ಟ್ರಿಕ್ಷನ್ ಇರಲ್ಲ, ನಮಗ್ ನಾವೇ ಬಾಸ್ ತರ.
ಹೌದು ಸರ್, ಇದು ಬಾಸಿಸಮ್. ಈ ಹೆಣ್ಮಕ್ಳ ನೇಚರೇ ಹಾಗೆ ಸರ್. ನಮಗ್ ನಾವು ಬಾಸ್ ಆಗ್ತೀವಲ್ಲ, ಪ್ರಪಂಚನ್ ಗೆದ್ಬಿಡ್ತೀವಿ ಸರ್. ಅದೇ ರೀತಿ ಸರ್ ಈ ಕೆಲ್ಸ.
Super, great madam, great madam. ಈಗ ಮಹಿಳೆಯರು ಪುರುಷರು ಅಂತಿರ್ತಾರೆ, ಏ ಇವೆಲ್ಲ ಮಾಡ್ಬೇಕು, ಎಲ್ಲಿ ಮಾರಬೇಕು, ಹೆಂಗೆ ಅಂತಿರ್ತಾರೆ.
Thank you sir.
ಈಗ ಏನೋ ಒಂದ್ ಮಾಡ್ಬೇಕಾದ್ರೆ ನೆಗೆಟಿವ್ ಯೋಚನೆ ಮಾಡ್ತಾರೆ.
ಹೌದು ಹೌದು ಸರ್.
ಅಂತವ್ರಿಗೆ ನೀವು ಮಾರ್ಕೆಟಿಂಗ್ ಹೆಂಗ ಸ್ಟ್ರಾಟಜಿ ಮಾಡ್ಕೊಂಡ್ರಿ?
ಸರ್ ಹಾ ಸರ್, ಇದು ವ್ಯಾಲಿಡ್ ಕ್ವೆಶನ್ ಇದು. ಇದಕ್ಕೆ ಉತ್ತರವಾಗಿ ನಾನು ಹೇಳ್ತೀನಿ ಅಂದ್ರೆ ಸರ್, ಹೌದು ಸರ್, ಈಗ ಎಲ್ಲಾ ಫೀಲ್ಡ್ ಅಲ್ಲೂ ಕಾಂಪಿಟೇಷನ್ ಇರುತ್ತೆ ಸರ್, ಪ್ರತಿಯೊಂದ್ರಲ್ಲಿ ಇರುತ್ತೆ, ಯಾವ್ದ್ರಲ್ಲಿ ಇಲ್ಲ ಸರ್. ನಮ್ಮಲ್ಲಿ ಕೊಳ್ಳೋರು ಎಷ್ಟ್ ಜನ ಇದಾರೋ ಕೊಂಡೋರು ಅಷ್ಟೇ ಜನ ಇದಾರೆ ಸರ್.
ಖಂಡಿತ ಮೇಡಮ್,
ಹಾಗಾಗಿನೇ ನಾವು ಹುಡುಕ್ಬೇಕು ಸರ್. ಯಾವ್ದನ್ ನೋಡಿ ಸರ್, ಒಂದು ಹಕ್ಕಿ ಆಹಾರ ತಿನ್ನಕ್ಕೆ ಹೆಕ್ಕಿ ಹೆಕ್ಕಿ ತಿನ್ನತ್ತೆ. ಅದೇ ರೀತಿ ಸರ್ ನಾವು ಬೆಳಿಬೇಕು ಅನ್ನೋ ಛಲ ಇದ್ರೆ ನಾವು ಹೋಗ್ಬೇಕು, ಹುಡುಕ್ಬೇಕು. ಏನ್ 10 ದಿನ ದುಡೀರಿ ಸರ್, 20 ದಿನ ಕುತ್ಕೊಂಡು ತಿನ್ಬೋದು.
ಖಂಡಿತ.
ನೋಡಿ ಸರ್, ಇದು 10 ಇಂಚ್ ಬರುತ್ತೆ ನಿಮ್ಗೆ.
ಓಕೆ
ಇದು ನೋಡಿ 12 ಇಂಚಸ್ ಬರುತ್ತೆ.
ಓಕೆ,
ಇದನ್ನ ಟಿಫನ್ಗೆ ಯೂಸ್ ಮಾಡ್ತೀವಿ. ನಾನ್ ವೆಜ್ ಐಟಮ್ಗೆ ಇದು ಹೇಳ್ ಮಾಡಿದಂಗ್ ಇದೆ ಸರ್ ತಟ್ಟೆ.
ಊಟದಲ್ಲಿ ಓಕೆ,
ಇದು ಫುಲ್ಲಿ ಆಟೋಮ್ಯಾಟಿಕ್ ಸರ್. ಕೆಲಸ ಕಮ್ಮಿ ಆಗುತ್ತೆ, ಆಯಾಸ ಕಮ್ಮಿ ಒಂದು, ಆಮೇಲೆ ಇನ್ ಟೈಮ್ ಪ್ಯಾಕಿಂಗ್ ಸೀಲಿಂಗ್ ಎಲ್ಲ ಆಗೋಗುತ್ತೆ ಸರ್.
ಆಯಾಸ ಕಡಿಮೆ, ಎಲ್ಲಾನು ಆಗೋಯ್ತು
ಹೌದು ಸರ್, ಅದನ್ನ ನಾವು ಲ್ಯಾಮಿನೇಷನ್ ಮಾಡಿ ಏನ್ ಇಡ್ತೀವಿ ಅದಾದ ತಕ್ಷಣ ನಿಮ್ಗೆ ವಿತ್ ಪೇಪರ್ ಬರುತ್ತೆ. ಇದನ್ನ ಕವರಿಂಗ್ ಮಾಡಿ ಸೀಲಿಂಗ್ ಮಾಡೋದಷ್ಟೇ ನಮ್ ಜವಾಬ್ದಾರಿ ಸರ್.
ಅಷ್ಟೇ. ನಿಮ್ಮ ಒಂದು ಡೆಡಿಕೇಶನ್ ನೋಡಿ ತುಂಬಾ ಜನ ಮಹಿಳೆಯರು, ಯುವಕರು ಫೋನ್ ಮಾಡ್ತಾರೆ, ಮೇಡಮ್ ನಾವು ಪ್ರಾರಂಭಿಸ್ಬೇಕಂತ ಅನ್ಕೊಂಡ್ವಿ ಪೇಪರ್ ಪ್ಲೇಟ್ ಬಿಸ್ನೆಸ್ ಅನ್ನೋರಿಗೆ. ಸೊ ನೀವು ಯಾವ ತರ ಸಪೋರ್ಟ್ ಮಾಡ್ತೀರಾ ಮಷಿನ್ ಕೊಟ್ಟು?
ಸರ್ ಡಿಸ್ಟಿಕ್ ಅಲ್ಲಾದ್ರೂ ಇರ್ಲಿ, ಎಲ್ಲಾದ್ರೂ ಇರ್ಲಿ ಸರ್, ಎಲ್ಲಿ ಆದ್ರೂ ಬರ್ಲಿ, ನಮ್ಮಲ್ಲಿ ನಮ್ ಟೀಮ್ ಇದೆ ಸರ್. ನಿಮ್ಗೆ ಎಲ್ಲಾ ರೀತಿನೂ ತರಬೇತಿ ಕೊಡ್ಲಿಕ್ಕೆ, ಟ್ರೈನಿಂಗ್ ಮಾಡ್ಲಿಕ್ಕೆ ಎಲ್ಲಾ ರೀತಿನೂ ಸಪೋರ್ಟಿವ್ ಆಗಿರೋದಕ್ಕೆ ನನ್ ಕಡೆಯಿಂದ ಯಾವ ರೀತಿ ಸಪೋರ್ಟ್ ಬೇಕು ಅಂದ್ರೆ ಅವ್ರು ಬಂದು ಒಂದಿನ ನೋಡಿ ಇಲ್ಲಿ ಟ್ರೈನ್ ಆಗಿ ಅದಾದ್ಮೇಲೆ ಮಷಿನ್ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು ಸರ್. ಮೆಟೀರಿಯಲ್ ಕೂಡ ನಾನೇ ಸಪ್ಲೈ ಮಾಡ್ತೀನಿ. ಅದು ಆನ್ ಟೈಮ್ ಡೆಲಿವರಿ ಇರುತ್ತೆ ಅಂಡ್ ಕ್ವಾಲಿಟೇಟಿವ್ ಆಗಿರುತ್ತೆ ಸರ್. ಪೇಪರ್ಸ್ ಏನಿದ್ರು ನೀವು ಏನೇ ತಗೊಂಡ್ರು ನಂದು ರಾ ಮೆಟೀರಿಯಲ್ ಎಲ್ಲ ಕ್ವಾಲಿಟಿ ಇರುತ್ತೆ.
ಓಕೆ ಓಕೆ
ಮಿಷಿನ್ ನಮಗ್ ಗೊತ್ತಿಲ್ಲ, ನಮ್ಗೆ ಏನು ಮಾಡಕ್ ಗೊತ್ತಿಲ್ಲ ಅನ್ನೋದೇನಾದ್ರೂ ಇದ್ರೆ ನಮ್ ಟೀಮ್ ಇದಾರೆ ಸರ್.
ಓಕೆ
ಟೀಮ್ ಅಲ್ಲಿ ಮೈಂಟೆನೆನ್ಸ್ ಅವ್ರು ಇದಾರೆ, ಇವರು ಪ್ರೊಡಕ್ಷನ್ ಮ್ಯಾನೇಜರು, ಇವ್ರು ಎಲ್ಲಾ ಮಿಷಿನ್ಸ್ ಗೊತ್ತಿದೆ, ಅವರ ಆಳವಾಗಿ ತಿಳ್ಕೊಂಡಿರೋದ್ರಿಂದ ಯಾರೇ ಬಂದ್ರು ಅವರು ಟ್ರೈನ್ ಅಪ್ ಮಾಡಿ ಕೊಡ್ತಾರೆ ಸರ್.
ಓಕೆ ಯಾವ ತರ? ಓಕೆ, ಎಲ್ಲಾನು ಸಪೋರ್ಟ್ ಮಾಡ್ತೀರಾ ಮಷಿನ್ ಕೊಟ್ಟು?
ಹೌದು ಸರ್, ಎಲ್ಲಾ ರೀತಿ ಸಪೋರ್ಟ್ ಇರುತ್ತೆ.
ಮೇಡಮ್ ಅವ್ರಿಗೆ ಇರುತ್ತೆ ಸರ್, ನಾನು ಮನೇಲಿ ಹಾಕೊಂಡ್ರೆ ಎಷ್ಟು ದುಡಿಬಹುದು ಅಂತೇಳಿ ಇರುತ್ತೆ.
ಹೌದು ಸರ್. ಸರ್ ಮನೇಲಿ ಹಾಕೊಂಡ್ರೆ ನೀವು ಸ್ಟಾರ್ಟ್ ಅಪ್ ಮಾಡ್ದಾಗ್ಲೇನೆ ಅರೌಂಡ್ ಒಂದ್ 35,000 ರಿಂದ 40,000 ತನಕ ದುಡಿಮೆ ಮಾಡ್ಕೋಬಹುದು ಸರ್.
ಓಕೆ,
ಇದು ಹೋಗ್ತಾ ಹೋಗ್ತಾ ಹಂತ ಹಂತವಾಗಿ ನೀವು 1 ಲಕ್ಷ ತನಕನೂ ದುಡಿಮೆ ಮಾಡ್ಬೋದು
ಮಷಿನ್ ಬಗ್ಗೆ ಅಲ್ಲಿ ಇರುತ್ತೆ ಸರ್, ವಾರಂಟಿ ಗ್ಯಾರಂಟಿ ಸರ್ವಿಸ್ ಏನು ತೊಂದರೆ ಆದ್ರೆ ಹೆಂಗೆ ಅಂತ ಏನಂತ ಹೇಳ್ತೀರಾ?
ಹೌದು ಸರ್. ಸರ್ ಗ್ಯಾರಂಟಿ ವಾರಂಟಿ ಏನಕ್ಕೆ ಆದ್ರೂ ಯಾವ್ದೇ ರೀತಿ ತಲೆ ಕೆಡಿಸ್ಕೊಳ್ಳೋ ಅಂತ ಅಗತ್ಯ ಇಲ್ಲ. ಯಾಕೆ ಅಂದ್ರೆ ಪೂರ್ಣ ಇಂಡಸ್ಟ್ರಿ ಅವ್ರ ಕಡೆಯಿಂದ ನಾನು ಟೈ ಅಪ್ ಆಗಿದ್ದೀನಿ.
Okay
ಯಾವ್ದೇ ಮಿಷನ್ಸ್ ಇದ್ರು ನೋಡಿ, ಇದು ಅಲ್ಲಿಂದಾನೇ ತಗೊಂಡಿರೋದು, ಫುಲಿ ಆಟೋಮ್ಯಾಟಿಕ್ ಮಿಷನ್ ಅವ್ರ ಕಡೆ, ಅನ್ನಪೂರ್ಣ ಇಂಡಸ್ಟ್ರಿ ಅವ್ರ ಕಡೆಯಿಂದಾನೇ ಬಂದಿರೋದು.
okay okay
fully automatic. ಆಮೇಲೆ ಎನಿ ಟೈಮ್ ಅವೈಲಬಲ್ ಇರ್ತಾರೆ. ಕಮ್ಯುನಿಕೇಶನ್ ಒಂದು ಪ್ರಾಬ್ಲಮ್ ಆದ್ರೂ ವಿಡಿಯೋ ಕಾಲ್ ಅಲ್ಲಿ ಅಟೆಂಡ್ ಮಾಡಿ ಕೊಡ್ತಾರೆ ಅವರು.
okay.
ತುಂಬಾ ಕಂಫರ್ಟಬಲ್ ಕಮ್ಯುನಿಕೇಶನ್ ಇರುತ್ತೆ ಸರ್.
ಸೊ ಏನಂತ ಹೇಳ್ತೀರಾ ಮೇಡಮ್ ಮಹಿಳೆಯರಿಗೆ ಯುವಕರಿಗೆ ಒಂದೇ ವಾಕ್ಯದಲ್ಲಿ ಹೇಳ್ಬೇಕಾದ್ರೆ?
ಒಂದೇ ವಾಕ್ಯದಲ್ಲಿ ಹೇಳ್ಬೇಕಂದ್ರೆ ಸರ್, ಒಂದೇ ವರ್ಡಿಂಗ್ ಸರ್, ಡಿಪೆಂಡೆನ್ಸಿ ಬಿಟ್ಬಿಡ್ಲಿ ಸರ್ ಇವತ್ತಿಂದ. ಅವರಾಗ ಅವರೇ ದುಡಿಲಿ, ಅವರ ಅರ್ನಿಂಗ್ಸ್ ನೋಡ್ಲಿ, ಸಕ್ಸಸ್ ಕಾಣ್ಲಿ. ನೆಕ್ಸ್ಟ್ ಇದೇ ರೀತಿ ಇನ್ನೊಂದ್ 4 ಜನ ಉದ್ಯಮಿಗಳನ್ನ ಹುಟ್ಟಾಕ್ಲಿ ಸರ್. ಅದೇ ಎಲ್ಲಾ ಮಹಿಳೆಯರಿಗೂ, ಅದರಲ್ಲೂ ಈಗಿನ ಒಳ್ಳೆ ಚಿಕ್ಕ ವಯಸ್ಸಿನಲ್ಲೇನೆ ಒಂದು ಉದ್ಯಮಿಯಾಗಿ ಬೆಳೆಯೋ ಅಂತ ಕನ್ಸಿದೆಲ್ಲ ಸರ್, ಅದನ್ನ ನಾನು ಅನುಭವಿಸ್ತಾ ಇದ್ದೀನಿ ಸರ್. ಇನ್ನೊಂದ್ 10 ಜನನು ಆ ಅನುಭವ ಪಡ್ಕೊಳ್ಳಿ ಸರ್.